ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಮೂವತ್ಮೂರು ಹನ್ನೊಂದರಿಂದ ಹದಿನೇಳನೇ ವಚನವನ್ನ ಧ್ಯಾನ ಮಾಡ್ತೇವೆ. ದೇವರು ನನಗೆ ಕೃಪೆಯನ್ನ ಮಾಡಿದ್ರಿಂದ ನನಗೆ ಸಮೃದ್ಧಿ ಉಂಟು. ಈ ವಿಷಯದ ಕುರಿತು ಈ ದಿನ ನಾವು ಧ್ಯಾನ ಮಾಡೋಣ. ಓದಿಕೊಳ್ಳೋಣವಾ? ದೇವರು ನನಗೆ ಕೃಪೆಯನ್ನು ಮಾಡಿದ್ದರಿಂದ ನನಗೆ ಸಮೃದ್ಧಿ ಉಂಟು, ಆದ ಕಾರಣ ನಾನು ಸಮರ್ಪಿಸುವ ಕಾಣಿಕೆಯನ್ನು ನೀನು ದಯವಿಟ್ಟು ಅಂಗೀಕರಿಸಬೇಕು ಎಂದು ಹೇಳಿ ಏಸಾವನನ್ನ ಬಲವಂತ ಮಾಡಿದ್ದರಿಂದ ಅವನು ಆ ಕಾಣಿಕೆಯನ್ನು ತೆಗೆದುಕೊಂಡನು. ತರುವಾಯ ಏಸಾವನು, ನಾವು ಮುಂದಕ್ಕೆ ಪ್ರಯಾಣವನ್ನು ಬೆಳೆಸೋಣ, ನಾನು ಮುಂದಾಗಿ ಹೋಗುತ್ತೇನೆ ಅಂದನು. ಅದಕ್ಕೆ ಯಾಕೋಬನು, ನನ್ನ ಮಕ್ಕಳು ಎಳೆ ಪ್ರಾಯದವರು, ಅದಲ್ಲದೆ ಈದಿರುವ ದನ ಕುರಿಗಳು ನನ್ನ ಬಳಿಯಲ್ಲಿರುವುದು ಪ್ರಭುವಿಗೆ ತಿಳಿದದೆ. ಒಂದೇ ದಿನ ಹೆಚ್ಚಾಗಿ ದಾರಿ ನಡೆಸಿದರೆ ಆಡಿ ಕುರಿಗಳೆಲ್ಲವೂ ಸತ್ತು ಹೋದಾವು. ತಾವು ದಯವಿಟ್ಟು ಸೇವಕನಿಗಿಂತಲೂ ಮುಂಚೆ ಹೊರಡಬಹುದು. ನಾನು ನನ್ನ ಮುಂದಿರುವ ಆಡು ಕುರಿಗಳ ನಡಿಗೆಗೂ ಮಕ್ಕಳ ಶಕ್ತಿಗೂ ಸರಿಯಾಗಿ ಮೆಲ್ಲ ಮೆಲ್ಲನೆ ನಡೆದು ನನ್ನ ಪ್ರಭುವಿನ ಸೀಮೆಯಾಗಿರುವ ಸೇರಿಗೆ ಬರುತ್ತೇನೆ ಅಂದನು. ಏಸಾವನು, ನನ್ನ ಆಳುಗಳಲ್ಲಿ ಕೆಲವರನ್ನು ನಿನ್ನ ಸಂಗಡ ಬಿಟ್ಟು ಹೋಗುತ್ತೇನೆ ಅನ್ನಲು ಯಾಕೋಬನು, ಅದೇಕೆ, ತಮ್ಮ ದಯೆ ನನ್ನ ಮೇಲಿದ್ದರೆ ಸಾಕು ಎಂದು ಹೇಳಿದನು. ಏಸಾವನು ಆ ದಿವಸವೇ ಸೇರು ಸೀಮೆಗೆ ಹೊರಟು ಹೋದನು. ಯಾಕೋಬನು ಪ್ರಯಾಣ ಮಾಡಿ ಸುಕ್ಕೋತಿಗೆ ಬಂದನು. ಅಲ್ಲಿ ತನಗೋಸ್ಕರ ಮನೆಯನ್ನು ದನಗಳಿಗೆ ಚಪ್ಪರಗಳನ್ನು ಮಾಡಿಸಿದನು. ಅದರಿಂದ ಆ ಸ್ಥಳಕ್ಕೆ ಸುಕ್ಕೋತ್ ಎಂದು ಹೆಸರಾಯಿತು. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ತಿರುಗಿ ಇವರ ಫ್ಯಾಮಿಲಿಯಲ್ಲಿ ಮುಂದುವರಿದಂತ ಸಮಾಧಾನ, ರೆಸ್ಟೋರೇಷನ್ನ ನೆಕ್ಸ್ಟ್ ಹಂತ ಉಂಟಾಗುತ್ತೆ. ಈಗ ಇವರು ಸೇಯಿರ್ ಆ ಪ್ರದೇಶಕ್ಕೆ ಹೋಗ್ಬೇಕು, ಎಲ್ಲಿ ಏಸಾವನ ಮನೆ ಇದೆಯೋ ಅಲ್ಲಿ. ಸೊ ಯಾಕೋಬನನ್ನ ಅವನು ಇನ್ವೈಟ್ ಮಾಡಿರ್ತಾನೆ. ಸೊ ಇಲ್ಲಿ ಯಾಕೋಬನಿಗೆ ಅವನು ಹೇಳ್ತಾನೆ, ನೀನು ಮುಂದೆ ಹೋಗಂತ. ಬಟ್ ಯಾಕೋಬ ಏಸಾವನಿಗೆ ಹೇಳ್ತಾನೆ, ನೀನು ಮುಂದೆ ಹೋಗಿ, ಯಾಕಂತಂದ್ರೆ ನನ್ನ ಮಕ್ಕಳು ಇನ್ನೂ ಚಿಕ್ಕವರು, ಎರಡನೇದಾಗಿ ಆ ದನ ಕುರಿಗಳೆಲ್ಲ ಈದಿರ್ತವೆ, ಹೀಗಾಗಿ ಆ ಎಳೆ ಮರಿಗಳಿರೋದ್ರಿಂದ ನಾನು ಅವರ ನಡೆಗೆ ತಕ್ಕಂತೆ ನಾನು ನಡ್ಕೊಂಡು ಬರ್ತೀನಿ, ಹೀಗಾಗಿ ನೀನು ಹೋಗ್ಬೇಕು, ನಾನು ಕೊಟ್ಟಂತ ಕಾಣಿಕೆ ನೀನು ತಗೊಳ್ಳೇಬೇಕು ಎಂಬುದಾಗಿ ಬಲವಂತ ಮಾಡಿದ್ರಿಂದ ಏಸಾವನು ತೆಗೆದುಕೊಳ್ತಾನೆ. ಮತ್ತೆ ಈಗ ಏಸಾವನು ಹೇಳ್ತಾನೆ, ನನ್ನ ಸೇವಕರಲ್ಲಿ ಕೆಲವರನ್ನ ನಿನ್ನ ಹತ್ರ ಬಿಟ್ಟು ಹೋಗ್ತೀನಿ. ನೋಡಿ, ಇಲ್ಲಿ ಎಂತ ಒಂದು ರೆಸ್ಟೋರೇಷನ್ ಅಲ್ವಾ? ಕುಟುಂಬದಲ್ಲಿ ಈ ಒಂದು ಪುನಃಸ್ಥಾಪನೆ ಉಂಟಾಗ್ಬೇಕು. ಒಬ್ರಿಗೊಬ್ರು ಶೇರ್ ಮಾಡುವವರಾಗಿರ್ಬೇಕು ಪ್ರಿಯರೇ. ಅನೇಕ ವೇಳೆ ನಾವೇನ್ ಮಾಡಲ್ಲ, ಹಂಚಿಕೊಳ್ಳಲ್ಲ, ಶೇರ್ ಮಾಡಲ್ಲ. ಆದ್ರೆ ಇವತ್ತು ದೇವರು ನಮಗೆ ನಮಗಿರುವಂಥವುಗಳನ್ನ ನಮ್ಮ ಕುಟುಂಬದವರಿಗೆ ಮೊದಲೇದ ಫಸ್ಟ್ ಫ್ಯಾಮಿಲಿ, ನಮ್ಮ ಕುಟುಂಬವನ್ನ ನಾನು ನೀನು ನೋಡ್ಕೊಳ್ಳೋರಾಗಿರ್ಬೇಕು. ಸ್ವಂತ ಮನೆಯನ್ನೇ ಸಂರಕ್ಷಿಸದೆ ಹೋದವನು ನಂಬಿದವನಿಗಿಂತ ಕಟ್ಕಡೆ ಅಂತೆ, ಆದ್ರಿಂದ ನಂಬದವರಿಗಿಂತ ಕಟ್ಕಡೆ ಅಂತೆ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ಕರ್ತನು ತಾನೇ ನಮ್ಮೆಲ್ಲರೂ ಕುಟುಂಬಗಳಲ್ಲಿ ಒಬ್ರಿಗೊಬ್ರು ಶೇರ್ ಮಾಡುವ ಹಾಗೆ ದೇವರು ನಮ್ಮನ್ನ ನಡೆಸಲಿ. ಮಾತ್ರ ಅಲ್ಲದೆ ಅವನೇನ್ ಹೇಳ್ತಾನೆ, ದೇವರ ನಿಮಿತ್ತವಾಗಿ ನನಗೆ ಸಮೃದ್ಧಿ ಇದೆ. ಪ್ರಿಯರೇ, ನನಗೆ ಗೊತ್ತಿಲ್ಲ ಇವತ್ತು ನಿಮ್ಮ ಸಮೃದ್ಧಿ ಎಲ್ಲಿಂದ ಬಂತು. ದೇವ್ರನ್ನ ಮೊದಲಿಡ್ರಿ ನಿಮ್ಮ ಜೀವಮಾನದಲ್ಲಿ. ಫಸ್ಟ್ ದೇವರಿಗೆ ಪ್ರಥಮ ಸ್ಥಾನ. ಬೈಬಲ್ ಓದ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ದೇವ್ರನ್ನ ವೈಯಕ್ತಿಕ ಆರಾಧನೆ ಮಾಡ್ತಾ ಇದ್ದೀರಾ, ಪಶ್ಚಾತ್ತಾಪ ಪಡ್ತಾ ಇದ್ದೀರಾ, ಪ್ರತಿದಿನ ದೇವರೇ ನೀನೇ ನನಗೆ ಬೇಕಪ್ಪ ಅಂತ ದೇವ್ರ ಮುಂದೆ ನೀವು ಹರ್ಷವುಳ್ಳವರಾಗಿ ಕಣ್ಣೀರು ಸುರಿಸಿ ದೇವ್ರನ್ನ ಪ್ರೀತಿ ಮಾಡ್ತಾ ಇದ್ದೀರಾ. If that is not there, ಮೊದಲು ದೇವ್ರಿರ್ಲಿ, ಸಮೃದ್ಧಿ ಆಮೇಲೆ, ದೇವರು ಮೊದಲು. ದೇವ್ರನ್ನ ಮೊದಲಿಡ್ರಿ, ನಿಮ್ಮ ಕುಟುಂಬ ಎಲ್ಲ ಚೆನ್ನಾಗಾಗುತ್ತೆ, ಸಮಾಧಾನ ಉಂಟಾಗುತ್ತೆ. ಕರ್ತನು ಆ ರೀತಿಯ ನಿಮ್ಮ ಕುಟುಂಬಗಳನ್ನು ನಡೆಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರು, ಇವತ್ತು ಎಷ್ಟೋ ಕುಟುಂಬಗಳು ಒಡೆದೋಗಿದೆ. ಕುಟುಂಬಗಳಲ್ಲಿ ಸಮಾಧಾನ ಇಲ್ಲ, ಮಾತುಕತೆ ಇಲ್ಲ, ಫ್ಯಾಮಿಲಿ ಪ್ರೇಯರ್ಗಳಿಲ್ಲ, ಬೈಬಲ್ ಓದಲ್ಲ, ಕುಟ್ಕೊಂಡು ಕುಟುಂಬಕ್ಕೆ ಸೇರಿ ಊಟ ಮಾಡಲ್ಲ. ಇಂಥದೆಲ್ಲ ದೇವರೇ ವೈಮನಸ್ಸುಗಳು ಕುಟುಂಬದಲ್ಲಿದೆಪ್ಪ. ಇಂಥ ಕುಟುಂಬಗಳನ್ನ ನೀನ್ ಮನ್ನಿಸು. ಒಬ್ರಿಗೊಬ್ರು ತಗ್ಗಿಸಿಕೊಂಡು ಏಸಾವ ಯಾಕೋಬನು ಯಾವ ರೀತಿ ದೇವರೇ ಅವರ ಒಂದು ಸಂಬಂಧ ಒಂದಾಯ್ತೋ ಅದೇ ರೀತಿ ಅವರ ಸಂಬಂಧಗಳನ್ನು ಒಂದು ಮಾಡು. ಕುಟುಂಬಗಳಲ್ಲಿ ಸಮಾಧಾನ ಕೊಡು. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಬರೆದಿದೆ ಸಮಾಧಾನದ ಒಣತುತ್ತೇ ಮೇಲೆ ಎಂಬುದಾಗಿ. ಆ ಸಮಾಧಾನ ಮನೆಯಲ್ಲಿ ಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.